ಓಕೆ, ಇವನ್ನೆಲ್ಲ ಏನಕ್ಕೆ ತೋರಿಸಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನೀವು ಒಟ್ಟು ಈ ರೀತಿ ಇರ್ತಕ್ಕಂಥವ್ರು ನೀವು ಮಣ್ಣು ಪರೀಕ್ಷೆ ಮಾಡ್ಕೊಂಡು ಬಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದರೆ ಖಂಡಿತ ಬೆಂಕಿ ರೋಗ ಬರ್ಲಂಗೆ ಮಾಡ್ಬೋದು. ಮಣ್ಣು ಪರೀಕ್ಷೆ ಮಾಡ್ದೇ ಸುಮ್ಮನೆ ಹಾಕಿದರೆ ಏನಾಗ್ತದೆ, ಹಳದಿ ಕಲರ್ ಎಲೆಗಳು ಬಂದು ಬಂದು ಸೊ ಅದೆಲ್ಲ ಬೆಂಕಿ ರೋಗಕ್ಕೆ ಕನ್ವರ್ಟ್ ಆಗಿಬಿಡ್ತದೆ. ಯಾಕಂದರೆ ನ್ಯೂಟ್ರಿಯೆಂಟ್ಸ್ ಪ್ರಾಬ್ಲಮ್ ಆಗ್ತದೆ ಅದಕ್ಕೆ. ಸೊ ಆಮೇಲೆ ಈ ಟ್ರೈಕೋಡರ್ಮಾ ಸುಡೋಮೋನಸನ್ನು ಭಾಳಷ್ಟು ಯೂಸ್ ಮಾಡಬೇಕು. ಸೊ ನೀವು ನಮ್ಮ ರೈತ ಬಾಂಧವರು ನೋಡಿ, ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೆ ನಾನು ಎಷ್ಟು ಮಟ್ಟಿಗೆ ಹಾಳಾಗಿತ್ತಂತ. ಬಿಗಿನಿಂಗಿಂದ ಕೊನೆವರೆಗೂ ತೋರಿಸ್ತಾ ಹೋಗ್ತೀನಿ ನೋಡಿ. ನೋಡಿ, ಇಷ್ಟೆಲ್ಲ ಹಾಳಾಗಿತ್ತು. ಅದೇ ಆಹಾರದ ಕೊರತೆ, ಅದೇ ಬೆಂಕಿ ರೋಗ ಅಂತ ಕರಿತೀವಿ ನೋಡಿ. ಅದೇ ಏರಿಯಾ ಏನೇ ಶುಂಠಿ ಕಿತ್ತಿದ್ದೀವಲ್ಲ ಅದೇ ಏರಿಯಾದ ಫೋಟೋ ನೋಡಿ. ನನ್ನ ಹತ್ರ ಬಂದಮೇಲೆ ಔಷಧಿ ಹೊಡೆದ್ಮೇಲೆ ಹಳೆ ಎಲೆ ಹಾಗೆ ಇದೆ, ಹೊಸ ಎಲೆ ಎಲ್ಲ ನೀಟಾಗಿ ಬಂದಿದೆ. ಅತ್ಯುತ್ತಮ ಔಷಧಿಗಳು ನಮ್ಮ ಹತ್ರ ಸಿಗ್ತವೆ, ತಗೊಳ್ಳಿ ಮಾಡಿ. ಯಾವುದೇ ಕಾರಣಕ್ಕೂ ಬೆಂಕಿ ರೋಗ ಬಿದ್ದತ್ತಂದು ನೀವು ಹೆದರೋ ಅವಶ್ಯಕತೆಯೇ ಇಲ್ಲ. ಇದ್ರದ್ದು ವಿಡಿಯೋ ಮಾಡಾಕಿದ್ರೆ ಚೆನ್ನಾಗಿರ್ತಿತ್ತು, ಬಟ್ ನಮಗೆ ಅದು ಹೋಗೋಕ್ಕೆ ಆಗಲಿಲ್ಲ ಅನ್ನಲ್ಲ, ಹಂಗೆ ಆಗ್ಬಿಡ್ತು. ನೋಡಿ ಎಷ್ಟು ಕೆಳಗಡೆ ಎಲೆ ಎಲ್ಲ ಹಾಗೆ ಇದ್ದಾವೆ. ನನ್ನ ಹತ್ರ ಬಂದರೆ ಕೆಳಗಡೆದು ಹಾಗೆ ಇರ್ತವೆ, ಮೇಲ್ಗಡೆ ಇದು ಇನ್ನೂ ಸುಧಾರಣೆ ಆಗಿಲ್ಲ, ಇನ್ನೂ ಇದಕ್ಕೆ ಔಷಧಿ ಕೊಡಬೇಕು. ಇದಕ್ಕೆ ಕೆಳಗೆ ಹೊಸದ ಎಲೆ ಸುಳಿ ಚೆನ್ನಾಗಿ ಬರಕತ್ತು ಅಂದರೆ ಸರಿ ಆಯ್ತು ಅಂತ ನೋಡಿ. ಇದು ಡಿಫ್ರೆನ್ಷಿಯೇಷನ್ ನೆಕ್ಸ್ಟ್ ಸ್ಟೇಜಲ್ಲಿ ಎಷ್ಟು ಚೆನ್ನಾಗಿ ರಿಕವರ್ ಆಗಿದೆ. ಆದರೂ ಕೂಡ ಆಹಾರ ಸಾಕಾಗ್ತಾ ಇಲ್ಲ. ಅದೇ ಏರಿಯಾ ಇದು, ಆ ಬದ ಸಹಿತ ಕಾಣ್ತದೆ ನಿಮಗೆ. ನೆಕ್ಸ್ಟ್ ನೋಡಿ, ಮತ್ತೆ ಇದಕ್ಕೂ ಸಹಿತ ಆಹಾರ ಸಾಕಾಗ್ತಾಯಿಲ್ಲ. ಅದಕ್ಕೆ ನಾನು ಮೇಲ್ಗಡೆ ಔಷಧಿ ಕೆಳಗಡೆ ಡ್ರಿಂಚು ಮಾಡ್ತಾ ಹೋಗಿದ್ದೆ. ಗೊಬ್ಬರ ಹಾಕಬಾರ್ದು ಇಂಥ ಟೈಮಲ್ಲಿ, ಗೊಬ್ಬರ ಹಾಕಿದ್ರೆ ತಗೊಳ್ಳಲ್ಲ. ಎಲೆನೇ ಸರಿ ಇಲ್ಲ ಅಂದರೆ ಗೊಬ್ಬರ ಯಾವುದೇ ಕಾರಣಕ್ಕೂ ಗಿಡಗಳು ತಗೊಳ್ಳಲ್ಲ. ನಮ್ಮ ಒಂದು ನಾಲೆಡ್ಜು ಮಾತ್ರ ನಮ್ಮ ಹತ್ರನೇ ಒಳ್ಳೊಳ್ಳೆ ಔಷಧಿಗಳು ಸಿಗ್ತವೆ, ಅದನ್ನು ರೈತರು ನೀವು ಸದುಪಯೋಗ ಪಡ್ಕೊಳ್ಳಿ. ಹಂಗಾಗಿ ಭಾಳ ಜನ ಹುಡ್ಕೊಂಡು ಹುಡ್ಕೊಂಬಂದು ಔಷಧಿ ತೊಗೊಂಡೋಗಿ ಸಿಂಪಡಣೆ ಮಾಡ್ತಾರೆ, ಒಳ್ಳೇದಾಗ್ತದೆ ಅವರಿಗೆ. ನೋಡಿ, ಇದು ಇನ್ನೂ ಹಂತದಲ್ಲಿ, ಇನ್ನೊಂದು ಹಂತದಲ್ಲಿ ಯಾವುದೋ ಒಂದು ಬೆಡ್ಡಿಗೆ ಔಷಧಿನೇ ಸಾಕಾಗಿರಲಿಲ್ಲ. ನೋಡಿ, ಇದೇ ಏರಿಯಾ ನೆಕ್ಸ್ಟ್ ನಿಮಗೆ ಕಾಣ್ತದೆ ಇದೇ ಏರಿಯಾದು. ನೋಡಿ, ಇದಕ್ಕೂ ಔಷಧಿ ಸಾಕಾಗಲಿಲ್ಲ. ನೋಡಿ, ಅದೇ ಏರಿಯಾ ಮತ್ತೆ ಹಿಂಗಾಯಿತು, ನಿಮಗೆ ಕಾಣ್ತದೆ ಇದು. ಅಂದರೆ ಹೈಟ್ ಎಷ್ಟೆಷ್ಟು ಹತ್ರ ಬೆಳೆದತೆ ಅಂತ. ಮತ್ತೆ ಮತ್ತೆ ನೋಡಿ, ಇನ್ನೂ ಸಿಂಪ್ಟಮ್ಸ್ ಅದೇ ರೀತಿ ಕಾಣುತ್ತೆ ಇಡೀ ಹೊಲದ್ದಿದೆ ಈಗ. ನೆಕ್ಸ್ಟ್ ನೋಡಿ, ಅದೇ ಮೂಲೆಯಲ್ಲಿ ಆಗಿತ್ತಲ್ಲ, ಎಷ್ಟು ಚೆನ್ನಾಗಿ ರಿಕವರ್ ಆಗೈತೆ ಅನ್ನೋದು ನಿಮಗೆ ಕಾಣ್ತದೆ. ನೆಕ್ಸ್ಟ್ ನೋಡಿ, ಅದೇ ಹೊಲ ಎಷ್ಟು ಫುಲ್ಲು ರಿಕವರ್ ಆಯಿತು ಎಲ್ಲ ಕಂಪ್ಲೀಟಾಗಿ. ಇದು ಒಂದು ಬೆಡ್ ಯಾವ ರೀತಿ ಕೂಡ್ಕೊಳ್ಳೋ ಹಂತದಲ್ಲಿ ಬಂದೈತೆ ಅಂತ ಗೊತ್ತಾಗ್ತದೆ. ನೆಕ್ಸ್ಟು ಮತ್ತೆ ಈ ರೀತಿ ಫುಲ್ ಎಲ್ಲ ಹೋಲ್ ಆ್ಯಂಡ್ ಸೋಲ್ ಪ್ಲಾಟ್ ಎಲ್ಲ ನೀಟಾಗಿ ಓಡಾಡೋಕ್ಕೆ ಬರ್ಲಂಗೆ ಕೂಡ್ಕೊಂಡು ಹೋಯ್ತು, ಹಂಗೆ ಮಾಡಿಕೊಟ್ಟೆ ನಾನು. ಸೊ ಯಾವುದೇ ರೈತರು ನಮ್ಮ ಹತ್ರ ಬಂದು ಫೋಟೋ ತೊಗೊಂಬಂದರೆ ಖಂಡಿತ ಅದನ್ನು ಸರಿ ಮಾಡಿಕೊಡ್ತೀನಿ. ಇದ್ರ ಉಪಯೋಗ ಮಾಡ್ಕೊಳ್ಳಿ. ಧನ್ಯವಾದಗಳು. ಓಕೆ.